ನಮಸ್ಕಾರ, welcome to JaiShiva Ayurveda. ಈ ದಿನ ನಾಲ್ಗೆಯ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಯೂಶ್ವಲಿ ಪೇಷಂಟ್ಸ್ ಬಂದಾಗ ನಾವೆಲ್ಲ ನಾಲ್ಗೆ ತೋರಿಸ್ರಿ ಅಂತ ಕೇಳ್ತೀವಿ. ಆದರೆ ಪೇಷಂಟ್ಸಲ್ಲಿ ಒಂದು ಡೌಟ್ ಇರುತ್ತೆ, ಯಾಕೆ ಡಾಕ್ಟ್ರು ನಾಲ್ಗೆ ತೋರಿಸ್ರಿ ಅಂತ ಹೇಳಿದರು ಅಂತ. ಅದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಕ್ಲಾರಿಫೈ ಮಾಡ್ತೀನಿ. ನಾರ್ಮಲಿ ಒಂದು ಹೆಲ್ದಿ ಪರ್ಸನ್ನಲ್ಲಿ ತಿಳಿ ಗುಲಾಬಿ ಬಣ್ಣ ಅಥವಾ ಪಿಂಕ್ ಕಲರ್ ನಮಗೆ ಕಂಡು ಬರುತ್ತೆ. ಆರೋಗ್ಯವಂತ ಪುರುಷನ ಅಥವಾ ಮಹಿಳೆಯ ನಾಲಿಗೆಯ ಬಣ್ಣ ತಿಳಿ ಗುಲಾಬಿ ಇರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಹಳದಿ ಬಣ್ಣದ ಏನಾದರೂ ನಾಲಿಗೆ ಕಂಡು ಬಂದರೆ ಅದು ನಮಗೆ ಅಬ್ಡಾಮಿನಲ್ ಡಿಸೀಸ್ ಅಥವಾ ಲಿವರ್ ಸಮಸ್ಯೆ ಇರೋದ್ರೆ, ಈವನ್ ಜಾಂಡೀಸಲ್ಲೂ ಕೂಡ ನಮಗೆ ಹಳದಿಯಾದಂತಹ ನಾಲಿಗೆ ಕಂಡು ಬರುತ್ತೆ. ಈ ರೀತಿಯಾದಂತಹ ಹಳದಿ ಬಣ್ಣ ಇತ್ತು ಅಂದರೆ ಈ ಮೂರು ಕಾಯಿಲೆಗಳನ್ನು ನಾವು ಸಸ್ಪೆಕ್ಟ್ ಮಾಡಬಹುದಾಗಿದೆ. ಎರಡನೇದು ಬಂದ್ಬಿಟ್ಟು ಬಿಳಿ ಭಾಗ ನಾಲಿಗೆ ಇತ್ತು ಅಂತಂದರೆ ಅಥವಾ ಬಿಳಿ ಭಾಗ ನಾಲಿಗೆ ಮೇಲೆ ಕೋಟಿಂಗ್ ಆಗಿತ್ತು ಅಂತಂದರೆ ಅದು ನಮ್ಮ ಜ್ವರ ಅಥವಾ ಜ್ವರದ ಸಿಂಪ್ಟಮ್ಸ್ ಇತ್ತು ಅಂದರೂ ನಮಗೆ ನಾಲಿಗೆ ಬಿಳಿ ಆಗುತ್ತೆ. ಹಾಗೆಯೇ ಸ್ವಚ್ಛತೆ ಇಲ್ಲದಿದ್ರೂ ನಮಗೆ ಬಾಯಿದಲ್ಲಿ ಬಿಳಿ ಫ್ಲ್ಯಾಕ್ಸಸ್ ಕಂಡು ಬರುತ್ತೆ. ಲ್ಯೂಕೋಪ್ಲೇಕಿಯಾ ಅಂತ ಕೂಡ ಕ್ಯಾನ್ಸರ್ ಕಂಡೀಷನ್, ಇದರಲ್ಲೂ ಕೂಡ ನಾವು ಫ್ಲೇಕ್ಸ್ ಆಗಿ ಕಂಡು ಬರುತ್ತೆ. ಮೂರನೇದು ಬಂದ್ಬಿಟ್ಟು ತುಂಬ ರೆಡ್ಡಿಶ್ ಅಥವಾ ಕೆಂಪು ಬಣ್ಣದ್ದಾಗಿದ್ದರೆ ನಮ್ಮಲ್ಲಿ ಫೋಲೇಟ್ ಅಥವಾ ವಿಟಮಿನ್ ಬಿ ಟ್ವೆಲ್ ಅಂಶ ನಮ್ಮ ಬಾಡಿಯಲ್ಲಿ ಕಡಿಮೆ ಇದ್ದರೆ ಕೂಡ ರೆಡ್ಡಿಶ್ ಆಗಿ ಕಂಡುಬರುತ್ತೆ. ನಾಲ್ಕನೇದು ಬಂದ್ಬಿಟ್ಟು ಬ್ಲೂ ಕಲರ್ ಆಗಿರುತ್ತೆ. ನಾಲ್ಗೆ ಬ್ಲೂ ಕಲರ್ ಇದ್ದಾಗ ನಾವು ಹೃದಯ ತೊಂದರೆ ಇರಬಹುದು ಅಂತ ನಾವು ಸಸ್ಪೆಕ್ಟ್ ಮಾಡ್ಬೋದಾಗಿದೆ. ಹಾಗೆಯೇ ಐದನೇದು ಬಂದ್ಬಿಟ್ಟು ಕಪ್ಪು ಬಣ್ಣದ ನಾಲ್ಗೆ ಏನಾದರೂ ಇತ್ತು ಅಂದರೆ ಅವರಿಗೆ ಕ್ಯಾನ್ಸರ್ ಸಿಂಪ್ಟಮ್ಸ್ ಅಥವಾ ಕ್ಯಾನ್ಸರ್ ಇರಬಹುದು ಅಂತ ನಾಲ್ಗೆ ನೋಡಿಬಿಟ್ಟು ನಾವು ಡಿಸೈಡ್ ಮಾಡಬಹುದಾಗಿದೆ. ಧನ್ಯವಾದಗಳು.